ಕೃಷ್ಣರಾಜಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ಮಂದಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೇವನಹಳ್ಳಿ ಆಮನಿಕೆರೆಯನ್ನು ನರೇಗಾ ಯೋಜನೆಯಡಿಯಲ್ಲಿ ನೂರಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಹೂಳೆತ್ತುವ ಸಂದರ್ಭದಲ್ಲಿ ಕೆಲ ಕಿಡಿಗೇಡಿಗಳು ವಿನಾಕಾರಣ ಮಹಿಳಾ ಕೂಲಿ ಕಾರ್ಮಿಕರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಮಂದಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಬೇವನಹಳ್ಳಿ, ಶ್ರವಣಹಳ್ಳಿ, ಚಿಕ್ಕಮಂದಗೆರೆ, ಅಲೇನಹಳ್ಳಿ ಗ್ರಾಮದ ಕೂಲಿ ಕಾರ್ಮಿಕರು ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆಯಡಿ ಬೇವನಹಳ್ಳಿ ಆಮನಿಕೆರೆ ಅಭಿವೃದ್ಧಿ ಹೂಳೆತ್ತುವ ಕೆಲಸ ಮಾಡುತ್ತಿದ್ದು, ಇಲ್ಲಿಯ ಸ್ಥಳೀಯ ಕಿಡಿಗೇಡಿಗಳು ಪದೇ ಪದೇ ಕೆಲಸವನ್ನು ಮಾಡದಂತೆ ತಡೆಯೊಡ್ಡಿ ಮಹಿಳೆಯೊಂದಿಗೆ ಅಸಭ್ಯವಾಗಿ ವರ್ತಿಸಿ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ನಾಲ್ವರ ವಿರುದ್ಧ ಕಿಕ್ಕೇರಿ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿ ಕೂಲಿ ಕಾರ್ಮಿಕರಿಗೆ ಸೂಕ್ತ ರಕ್ಷಣೆ ಒದಗಿಸುವಂತೆ ಆಗ್ರಹಿಸಿದರು. ಕರ್ನಾಟಕ ಪ್ರಾಂತ್ಯ ಕೂಲಿ ಕಾರ್ಮಿಕರ ಸಂಘದ ತಾಲೂಕು ಕಾರ್ಯದರ್ಶಿ ಗೋಪಾಲ್ ಮತ್ತು ಮುಖಂಡರಾದ ಚಿಕ್ಕಮಂದಗರೆ ಸುರೇಶ್ ಮಾತನಾಡಿ, ನರೇಗಾ ಗ್ರಾಮೀಣ ಪ್ರದೇಶದಲ್ಲಿ ಬಡತನವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಈ ಯೋಜನೆಯು ಕೂಲಿ ಕೆಲಸಗಾರರಿಗೆ ಆದಾಯ ಮೂಲವನ್ನು ಒದಗಿಸುತ್ತದೆ. ಆದರೆ ಕೂಲಿ ಕಾರ್ಮಿಕರು ಕಾರ್ಯನಿರ್ವಹಿಸಿದರೆ ನಮಗೆ ಕೆಲಸ ಇಲ್ಲದಂತಾಗುತ್ತದೆ ಎಂದು ಯಂತ್ರೋಪಕರಣಗಳಲ್ಲಿ ಕೆಲಸ ಮಾಡುವ ಬಲಾಢ್ಯರ ಕುಮ್ಮಕ್ಕಿನಿಂದ ನಮ್ಮ ಕೂಲಿ ಕಾರ್ಮಿಕರಿಗೆ ಇಲ್ಲ ಸಲ್ಲದ ತೊಂದರೆ ನೀಡುತ್ತಿದ್ದಾರೆ. ಇವರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿದರು. ಈ ಸಂದರ್ಭ ಕೂಲಿ ಕಾರ್ಮಿಕರಾದ ಪವಿತ್ರ, ನೀಲಮ್ಮ, ನಟರಾಜು, ಅನಿತಾ, ರಾಣಿ, ಕಾಂತಮಣಿ ಸೇರಿದಂತೆ ನೂರಾರು ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು.
ಹಿಂಗೆ ವಿಡಿಯೋ ಮಾಡ್ತಾ ಇದ್ರಲ್ಲ ಅಂತ ಫೋನಲ್ಲಿ ಕಿತ್ಕೊಳಕ್ಕೆ ಅಂತ ಹೋದ, ವಿಡಿಯೋ ಮಾಡಬೇಡಿ ಅಂತ ಅದಕ್ಕೆ ನಮಗೆ ತೊಳ್ಬಿಟ್ರು. ನಮ್ಮನ್ನು ಒಬ್ಬನ ಹೆಸರು ಪಾರ್ವತಮ್ಮ, ಅವ್ರನ್ನ ತೊಳಿದ್ರು.
ನೀವು ಸ್ಟೇಷನ್ಗೆ ಹೋಗ್ತೀರಾ, ಕಂಪ್ಲೇಂಟ್ ಕೊಡ್ತೀರಾ, ಕೊಡಿ, ನಮ್ಮನ್ನ ಏನು ಮಾಡ್ಕೊಳಕ್ ಆಗಲ್ಲ. ಒಂಟಿಯಾಗಿ ನಿಂತು ಇವಳು ಏನು ಅವಾಚ್ಯ ಶಬ್ದ ಕೇಳಕ್ ಆಗಲ್ಲ ಅಂತಂತ ಮಾತುಗಳೆಲ್ಲ ಹೇಳಿ ಅವರು ನಮ್ಮನ್ನ ಮೆಜರ್ಮೆಂಟ್ ಕೇಳ್ತಾ ಇದ್ರು. ನೀವು ನಮ್ಮನ್ನ ಕೇಳ್ಬೇಡಿ, ಪಿ ಡಿ ಒ ಇದ್ದಾರೆ, ಮತ್ತೆ ಮೇಲಾದ ಅಧಿಕಾರಿ ಇಂಜಿನಿಯರ್ ಇದ್ದಾರೆ, ಅವ್ರನ್ನ ಕೇಳಿ. ನಮ್ಮನ್ನ ಯಾಕೆ ಮೆಜರ್ಮೆಂಟ್ ಕೇಳ್ತಾ ಇದ್ದೀರಾ? ನಿಜವಾದ ಕೂಲಿಕಾರರುಗಳಿಗೆ ಯಾಕೆ ಈ ತರ ತೊಂದರೆ ಕೊಡ್ತಾ ಇದ್ದೀರಾ? ಹೋಗಿ ಗುತ್ತಿಗೆದಾರರನ್ನ ಕೇಳಿ. ಕಷ್ಟಪಟ್ಟು ಕೂಲಿ ಮಾಡೋರ್ ಮೇಲೆ ಯಾಕೆ ಈ ತರ ದೌರ್ಜನ್ಯ ಮಾಡ್ತೀರಿ ಅಂದ್ರೆ, ಬಾರೋ ನೀನು ಗೋಪಾಲ್, ಅದೆಲ್ ತಿರುಗ್ತೀನಿ ತಿರುಗು ಬಾರೋ, ನಿನ್ಗೆ ಏನ್ ಮಾಡ್ಬೇಕು ನಮಗ್ ಗೊತ್ತು.
ಏನು ಮಾಡ್ಬೇಕಲ್ಲ ಮಾಡ್ತೀವಿ.
ಇವ್ರು ಏನ್ ಅಳತೆ ಕೊಡ್ತಾರೆ ಅದ್ರ ತರನ ಪ್ರಕಾರನ ಸರ್ ಮಾಡೋದು. ಮಣ್ಣೆಲ್ಲ ಒತ್ತಿ ಕಷ್ಟಪಟ್ಟು ಮಾಡ್ತಾರೆ. ಇಟಾಚಿ ಮಾಡ್ತಿ ದುಡ್ಡು ತಾತಿರ ಅನ್ಯಾಯದಲ್ಲಿ ಅಂತ ಎಲ್ಲ ಒಬ್ರು ಬಂದು ಗಲಾಟೆ ಮಾಡ್ತಾರೆ ಸರ್. ನಮ್ಮ ಮೆಂಬರ್ ಯಾರು ಅಂತ ಗೊತ್ತಿಲ್ಲ, ಊರವ್ರು ಬಂದು ಗಲಾಟೆ ಮಾಡ್ತಾರೆ.
ಅವರೇ ಮೆಂಬರ್ ಅವರು?
ಕೂತಿದ್ದೋಗಿ
ಇದಕ್ಕೆಲ್ಲ ಮನೆ ಚಿಕ್ಕಮನ್ಗೆರೆ ಮೆಂಬರೇ ಕಾರಣ, ಮಂಜೇಗೌಡ ಅಂತ.
ಯಾರು ಮೆಂಬರ್ ಯಾರು?
ಅವರು ನಮ್ಮನ್ನ ಅದ್ರಲ್ಲಿ ಪಾರ್ಟ್ನರ್ ಕೇಳಿದ್ರು. ನಾನು ಸರ್, ನಾವು ಹೆಚ್ಚು ಕಮ್ಮಿ ಒಂದು ನಮ್ಮ ಕೇರ್ಪೇಟೆ ತಾಲೂಕಲ್ಲಿ, ಕೇರ್ಪೇಟೆ ತಾಲೂಕಿಗೆ ಕಾರ್ಯದರ್ಶಿ ನಾನೇ ಕೃಷಿ ಕೂಲಿಕಾರ ಸಂಘಕ್ಕೆ. ಹೆಚ್ಚು ಕಮ್ಮಿ ಒಂದು ಸಾವಿರದ ನೂರು ಜನ ಕೆಲಸ ಕೊಡ್ಸಿದ್ವಿ, ಒಂದು ಹನ್ನೊಂದು ಪಂಚಾಯತಿಲಿ ಏನೋ ಕೆಲಸ ಕೊಡ್ಸಿದ್ದೀವಿ. ಅವರು ನಮ್ಮನ್ನ ಭಾಗ ಕೇಳಿದ್ರು, ನಾವೀಗ ಮಾಡ್ತಾ ಇರೋದು ಹದಿಮೂರು ಲಕ್ಷದ ಕೆಲಸದಲ್ಲಿ ನನ್ನ ಒಂದು ಹತ್ತು ಹದಿನೈದು ಎನ್ ಎಮ್ ಆರ್ ಓಡಿಸು ಅಂದರು. ನಾವು ನೋಡಪ್ಪ, ನೀವೇನಾರ ಮಾಡ್ಕೊಳ್ಳಿ, ನನಗೆ ಅದು ಅವಶ್ಯಕತೆ ಇಲ್ಲ. ನಾನು ಲೇಬರ್ ಅಂತ ಬಂದರೆ ನಾನು ಪ್ರಾಮಾಣಿಕ ಮಾಡ್ತಾ ಇದ್ದೀನಿ, ನಾನು ಪ್ರಾಮಾಣಿಕವಾಗೇ ಇರೋದು. ನಾನು ಇನ್ನೊಬ್ಬರನ್ನು ಕೂಡೋದು ಇಲ್ಲ, ನನ್ನ ಲೇಬರ್ಗಳಿಗೆ ಯಾರು ಎನ್ ಎಮ್ ಆರ್ ಹಾಕಲ್ಲ. ನಮ್ದು ಏನದೇ ನಾವು ಮಾಡ್ಕೋತೀವಿ, ನೀವು ಎಷ್ಟಾರ ಮಾಡ್ಕೊಳ್ಳಿ ಅಂದಾಗ್ಲಿಂದ ಇದು ಜಗಳ. ಒಂದ್ಸತಿ ಡ್ರೋನ್ ಬಿಟ್ಟು ಶೌಚಾಲಯಕ್ಕೆ ಹೋದಾಗೆಲ್ಲ ಡ್ರೋನ್ ಬಿಟ್ಟು ದೊಡ್ಡ ಇದು ಇಶ್ಯೂ ಆಗಿತ್ತು. ಆಗಲೇ ಕಂಪ್ಲೇಂಟ್ ಕೊಡೋ ಕೊಡೋಣ ಅಂತ ಮಾಡಿದ್ದು, ಏನೋ ಬುಡಿ ತಳಿದನ ಮಾಡೋರೆ ಅಂದ್ಬಿಟ್ಟು ಪಿ ಡಿ ಒಗೆ ಮತ್ತು ಇ ಒಗೆಲ್ಲ ಮಾ ಕಂಪ್ಲೇಂಟ್ ಮಾಡಿದ್ವಿ, ಮಾಡ್ತೀವಿ ನಾವು ಹೇಳ್ತೀವಿ ಬಿಡಿ ಅಂತ ಅಂದರು ಅಂದ್ಬಿಟ್ಟು ಸುಮ್ಮನೆ ಆದ. ಮತ್ತೀಗ ಇನ್ನೊಂದು ಹದಿನೈದು ದಿವಸ ಆಗದೆ ಇವತ್ತು ಬಂದು ಮತ್ತೆ ಜಗಳ ಅದೇ ಅಲ್ಲೇ. ನನ್ನನ್ನೇ ಕೇ ಬಾ ನೀನು ತಿರ್ಗಾಡೋ ರೋಡಲ್ಲಿ ನೋಡೋಣ ಹೆಂಗೆ ಓಡಾಡ್ತೀವಿ ಒಬ್ಬನೇ ನೋಡ್ತೀನಿ ಅಂತ ಧಮಕಿ ಹಾಕ್ತಾರೆ ನಮಗೆ.
ಮಧ್ಯದಲ್ಲಿ ವಿಡಿಯೋನೇ ಇದೆ ಸರ್. ಹೆಣ್ಮಕ್ಳು ಮಧ್ಯದಲ್ಲೆಲ್ಲ ಅವರೆಲ್ಲ ಮೈಯೆಲ್ಲ ಮುಟ್ಟೋದು, ನಮ್ಮ ಬಟ್ಟೆ ಎಲ್ಲ ಎಳೆಯೋದು, ಈ ರೀತಿ ಎಲ್ಲ ಅಸಹ್ಯವಾಗಿ ವರ್ತನೆ ಮಾಡ್ತಾರಲ್ಲ, ನಮ್ಗೆ ಏನ್ ಅನಿಸ್ಬೋದು ಸರ್ ಮನ್ಸಲ್ಲಿ?
ಅವ್ರು ಬಂದ್ ಮಾಡೋದ ಸರ್ ಸರ್ ಅಳತೆ ಅಳಸ್ಕೊಂಡು ಬಂದು ಅಂದ್ರೆ ಗೊತ್ತಾಯ್ತದ ಅವ್ರಿಗೆ.
ನಿಜವಾದ ಕೂಲಿಕಾರರಿಗೆ ನ್ಯಾಯನೇ ಇಲ್ಲ ಸರ್ ಇಲ್ಲಿ.
ಅಮ್ಮಕ್ಕ ನಾವು ಕೇಳಿ ಸರ್, ಇಲ್ಲೇ ಅವ್ರೆ, ಇಲ್ಲಿ ಬಂದಿರೋದು ಅರ್ಧ ಜನ. ಇವ್ರು ಯಾರು ನನಗೆ ದುಡ್ಡಿಗೆ ಎತ್ಕೊಡ್ತಾರೆ ಅಂದ್ರೆ ಕೇಳಿ ಸರ್. ಅವರೇ ಎಲ್ಲ ಪ್ರತಿಯೊಂದು ಅವ್ರು ಏನು ಕೆಲಸ ಮಾಡ್ತಾರೆ ಅವ್ರಿಗೆ ಅಕೌಂಟಿಗೆ ದುಡ್ಡು ಹಾಕಿ ಅವ್ರ ಅಕೌಂಟಲ್ಲೇ ಜೀವನ ಮಾಡ್ತಾರೆ.
ಎಷ್ಟು ಕಷ್ಟಪಟ್ಟು ಮಾಡ್ತಾರೆ ಗೊತ್ತಾ?
ಎಷ್ಟೋ ಜನ ಇಲ್ಲಿ ಬಡವರು ಎಲ್ಲ ಅವ್ರವ್ರದ್ದು ಅವ್ರವ್ರೇ ದುಡ್ಡು ತಗೋತಾರೆ. ಒಂದು ಒಂದು ವಾರಕ್ಕೆ ಎರಡು ಸಾವಿರದ ಐನೂರ ತೊಂಬತ್ತು ರೂಪಾಯಿ ಕೂಲಿ ಹಾಕಿಸ್ಕೊಡ್ತೀವಿ ನಾವು ಅವ್ರಿಗೆ. ಅವರಿಂದ ಎಷ್ಟೋ ಜನ ಮನೆ ಉದ್ಧಾರ ಆಗದೆ.
ಕಷ್ಟಪಟ್ಟು ಮಾಡ್ತಾರೆ ಸರ್, ಅದಕ್ಕೆ ಜನಗಳಂಗ್ ಇದ್ ಮಾಡ್ತಾರೆ.
ಸರ್, ನಾವು ಮನೆಯಲ್ಲಿ ನಮ್ಮ ಕೂಲಿ ನಾವೇ ತಗೋತಾ ಇದೀವಿ. ನಾವು ಯಾರಿಗೂ ಹತ್ತು ರೂಪಾಯಿ ಐದು ರೂಪಾಯಿ ಒಬ್ರಿಗೂ ಕೊಟ್ಟಿಲ್ಲ. ನಾವು ಬಂದಿದ್ದೀವಿ, ಅರ್ಧ ಜನ ಎಲ್ಲ ಮನೇಲೇ ಇದ್ದೀವಿ ಸರ್ ನಾವಿಲ್ಲಿ.